ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಸ್ವಾಮಿ ಇವ 6,000 ಸ್ವಾಮಿ.
6,000ನಾ?
ಹ್ಞೂ,
ಎಲ್ಲ ಕುರಿ ಮರಿನಾ ಟಗರು ಮರಿನಾ?
ಟಗರು.
ಟಗರು 6,000.
ಹ್ಞೂ,
ಏನ್ ಸಂತೆ ಜೋರಾಗಿ ಸೇರೈತಾ ಕಡಿಮೆ ಸೇರೈತಾ, ಹೆಂಗೆ ನಿಮ್ಮ ಅಭಿಪ್ರಾಯ?
ಸಂತೆ ಜೋರಾಗಿ ಸೇರಿದೆ, ಬಿಸ್ನೆಸ್ ಕಮ್ಮಿ ಆಗಿದೆ, ರೇಟ್ಗಳು ಕಡಿಮೆ ಆಗಿದೆ.
ಹಾ ಹಾ, ಬಿಸ್ನೆಸ್ ಕಡಿಮೆ. ಹಾ, ರೇಟ್ ಕಡಿಮೆ ಇದೆ ಅಲ್ವಾ? ಹಾ ಹಾ ಹಾ, ಕರೆಕ್ಟ್.
ಹೌದು, ಚಳಿಗಾಲ ಹೋಗೋವರೆಗೂ ಸ್ವಲ್ಪ ರೇಟ್ ಕಡಿಮೆನೇ.
ಹಾ ಹಾ ಹಾ, ಕಡಿಮೆ ಅಲ್ವಾ?
ಹಾಂ
ಅಂದ್ರೆ ಶಿವರಾತ್ರಿ ಸ್ವಲ್ಪ ಮುಗಿಬೇಕು ಅಂತೀರಾ ಅಲ್ವಾ?
ಹಾಂ, ಮುಗಿಬೇಕು. ಹ್ಞೂ, ಹಾಂ, ಯುಗಾದಿ ಆಚೆ ಕಡೆ 3-4 ತಿಂಗಳು ಚೆನ್ನಾಗಿರ್ತೈತೆ,
ಶಿವರಾತ್ರಿ ಆದ್ರೆ ಯುಗಾದಿ. ಹಾ ಹೌದೌದು, ಶಿವರಾತ್ರಿ ಆದ್ರೇನೆ ಬೇರೆ ಆಗ್ಬಿಡುತ್ತೆ ಅಲ್ವಾ?
ಬೇರೆ ಆಗುತ್ತೆ. ಹೌದು ಹೌದು.
ಅಲ್ವಾ? ಕರೆಕ್ಟ್. ಯಜಮಾನ್ರೆ, ನಿಮ್ ಪ್ರಕಾರ ಸಂತೆ ಅಂದ್ರೆ ಏನು?
ಹ್ಞೂ, ಸಂತೆ ಅಂದರೆ ಜೀವನದ್ದೊಂದು ಚಕ್ರ.
ಆಮೇಲೆ ಆಮೇಲೆ
ಹಾಂ, ನನಗೆ ತಿಳಿದಿರೋದು ಅದೇ.
ಅದೇನಾ ಜೀವನದ ಚಕ್ರ?
ಹಾಂ, ಒಂದು ಜೀವನ ಕಳೆಯೋ ಅಂಥದ್ದೊಂದು ಚಕ್ರ, ವಾರಕ್ಕೊಂದ್ಸಲಿ
ವಾರಕ್ಕೊಂದ್ಸಲಿ, ವಾರದ 7 ದಿನಕ್ಕೆ ಒಂದು ಆಹಾರ ಒದಗಿಸುತ್ತಾ ಇದು?
ಒದಗಿಸುತ್ತೆ.
ಹಾ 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 ಹಾ,
ಒಂದು ದಿನ ಸಂಪಾದನೆ ಮಾಡಿ 7 ದಿನ ಜೀವನ ಮಾಡ್ತೀವಿ.
ಅಲ್ವಾ? ಹಾ ಹಾ ಹಾ, ಅಲ್ವಾ?
ಹ್ಞೂ, ಹೌದು
ಒಳ್ಳೆ ಮಾತು.
ಹೌದು.
ಸಂತೆ ಅಂದ್ರೆ ಒಂದು ಸಮುದ್ರ ಇದ್ದ ಹಾಗೆ ಅಲ್ವಾ?
ಹಾಂ, ಹಾಂ, ಸಮುದ್ರ
ಸಂತೆ ಅಂದ್ರೆ ಒಂದು ಸಮುದ್ರ ಇದ್ದಾಗ ಅಲ್ವಾ? ಆ ಸಮುದ್ರ ಎಲ್ಲ ಈಜಾಡ್ಬೇಕು ಅಲ್ವಾ?
ಈಜಾಡಬೇಕು. ಹ್ಞೂ
ಹೀಗಾಗಿ ಸಂತೆ ಅಂದ್ರೆ ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಭಾಷೆ ನುಡಿಗಟ್ಟಿರುತ್ತೆ, ಆಮೇಲೆ ಮಾತುಗಳಿದಾವಲ್ಲ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ.
ಹ್ಞೂ, ಇರುತ್ತೆ. ಹಾಂ, ಆಯಸ್ಸು ಬೆಳೆಸ್ತೈತೆ.
ಇದನ್ನ ಹೇಳ್ಬೇಕು, ಅದನ್ನ ಬೆಳಬೇಕು.
ಹಾಂ, ಆಯಸ್ಸು ಬೆಳೆಸ್ತೈತೆ. ಹಾಂ,
ಈಗ ನೀವು ಸಂತೆಗೆ ಬಂದಿದ್ದೀರಾ, ನೀವು ಮನೇಲಿ ಕೂರಕ್ಕಾಗಲ್ಲ, ಆಗುತ್ತಾ ಅಲ್ವಾ?
ಆಗಲ್ಲ ಆಗಲ್ಲ.
ಸಂತೆಗೆ ಬರ್ಬೇಕು, ವ್ಯಾಪಾರ ನಷ್ಟ ಆಗೋದು ಬೇರೆದು, ಲಾಭ ನಷ್ಟ ಬೇರೆ.
ಹ್ಞೂ, ಅದು ಬೇರೆ.
ಆದ್ರೆ ಸಂತೆಗೆ ಬರ್ಬೇಕು, ಸಂತೆಗೆ ಭಾಗವಹಿಸ್ಬೇಕು ಅಲ್ವಾ?
ಹೌದು, ಜನಗಳ ಹತ್ರ ಮಾತಾಡಬೇಕು, ಕಷ್ಟ ಸುಖಗಳೆಲ್ಲ ಮರಿಬೇಕು.
ಅಲ್ವಾ?
ಹೌದು, 3 ದಿನದ್ದು ಕಷ್ಟ ಎಲ್ಲ ಮರಿತೀವಿ ಒಂದೇ ದಿನ.
ಕರೆಕ್ಟ್ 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 ಅಲ್ವಾ?
ಹೌದು.
ಅಲ್ಲಿ ನೋಡಿ, ಆ ಸಂತೆ ಮರೆಯೋದಕ್ಕೂ ಒಂದು ಸಂತೆ ಕಾರಣ ಅಲ್ವಾ?
ಹ್ಞೂ, ಹೌದು. ಹ್ಞೂ, ಹೌದು, ಕಾರಣ.
ಜೀವನ ಮಾಡೋದಕ್ಕೂ ಸಂತೆ ಕಾರಣ, ಮರೆಯೋದಕ್ಕೂ ಸಂತೆ ಕಾರಣ ಅಲ್ವಾ?
ಹ್ಞೂ
ಆಮೇಲೆ ಜ್ಞಾನವನ್ನೇ ಬೆಳೆಸೋದಕ್ಕೂ ಸಂತೆ ಕಾರಣ ಅಲ್ವಾ?
ಹ್ಞೂ, ಹೌದು.
ಏ ಒಳ್ಳೆ ಮಾತಾಡಿದ್ರಿ ಸರ್,
ನಾನು ಯಾವಾಗಲೂ ಪ್ರತಿ ಸಂತೆಗೆ ಹೋಗ್ತಾ ಇದ್ದರೆ ನನಗೆ ಕಾಯಿಲೆ ಬರಲ್ಲ, ಮುಖ್ಯವಾದ್ದು.
ಕೊಡಿ ಅಲ್ವಾ?
ಹ್ಞೂ, ಹೌದು.
ವಾ, ಕರೆಕ್ಟ್
ಒಂದು ವಾರ ಮನೆಯಲ್ಲಿ ನಿಂತಿದ್ದೀನಿ ಅಂದರೆ ಕಾಯಿಲೆ ಬರುತ್ತೆ ನನಗೆ.
ಅಲ್ವಾ?
ಹೌದು, ನಿಜ ಇದು.
ಅಲ್ವಾ? Correct correct correct.
ಹ್ಞೂ.
ನೋಡಿ, ಯಾರೋ ಪುಣ್ಯಾತ್ಮರು ಮಾಡಿರ್ತಾರೆ ಸಂತೆನ.
ಹೌದು.
ಇಂಥ ಜಾಗಕ್ಕೆ ಬಂದು ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ಳಿ ಅಂತ ಯಾರೋ ಪುಣ್ಯಾತ್ಮರು ಮಾಡಿರ್ತಾರೆ.
ಹಾಂ, ನೋಡಿರಲ್ಲ.
ಅವ್ರು ಸಂತೆ ನೋಡಿರಲ್ಲ, ಅವ್ರು ನೋಡಿರಲ್ಲ. ಯಾರೋ ಪುಣ್ಯಾತ್ಮರು ಈ ಜಾಗಕ್ಕೆ ಬಂದು ನಿಮ್ ಕಷ್ಟ ಸುಖ ಹಂಚ್ಕೊಳ್ಳಿ ಅಂತೇಳಿ ಅಲ್ವಾ?
ಹಾಂ, ಹೌದು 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 ಹೌದು
ಒಂದು ಜಾಗಕ್ಕೆ ಬರೋದು ಅಷ್ಟು ಸುಲಭದ ಮಾತಲ್ಲ.
ಹೌದು
ಈಗ ಯಾರೇ ಒಬ್ರು ಅಕ್ಕಿರಾಂಪುರಕ್ಕೆ ಸಂತೆ ಬಂದ್ರೆ ಮತ್ತೆ ಮತ್ತೆ ಬರ್ಬೇಕು ಅನ್ಸುತ್ತೆ ಅಲ್ವಾ?
ಹೌದು ಹೌದು
ಆ ಪುಣ್ಯಾತ್ಮರಿಗೆ ದೊಡ್ಡ ನಮಸ್ಕಾರ ಹೇಳ್ಬೇಕು ನಾವು ಅಲ್ವಾ?
ಹೌದು.
ಆಯ್ತು ಯಜಮಾನ್ರೆ, ಒಳ್ಳೆ ಮಾತಾಡಿರಿ ನಮ್ಮ ಚಾನಲ್ಗೆ, ಧನ್ಯವಾದಗಳು.
ಹಾಂ, ಕೃಷ್ಣಪ್ಪ, ಗೌರಿಬಿದನೂರು ತಾಲ್ಲೂಕು, ಪುಟ್ಟಾಪುರ್ಲಹಳ್ಳಿ.
ನಿಮ್ಮ ಹೆಸರು? ಕೃಷ್ಣಪ್ಪ. ಯಾವ ಊರು? ಹಾ ಹಾ, ಗೌರಿಬಿದನೂರು ತಾಲೂಕು,
ಪುಟ್ಟಾಪುರ್ಲಹಳ್ಳಿ, ಪುಟ್ಟಾಪುರ್ಲ ಹಳ್ಳಿ.
ಪುಟ್ಟಾಪುರ ಹಳ್ಳಿನ? ಪುಟ್ಟಾಪುರ್ಲ ಹಳ್ಳಿ.
ಹೌದು.
ಹಾ ಸರಿ. ಫೋನ್ ನಂಬರ್ ಇದೆಯಾ?
ಹಾಂ, 815 005 22 32.
ಕೊಡಿ. 815 005 22 32.
ಹ್ಞೂ, ಹೌದು.
ಫೋನ್ ನಂಬರ್ ಹಾಕ್ತೀನಿ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಸರಿ ಸರ್.
agrianimals ಹೊಡೀರಿ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ఇవా
ಹಾ,
6,000తో అయితే
6.5.
ಒಂದೊಂದು.
ಒಂದು 6.5. ಕುರಿಮರಿನಾ?
ಹಾಂ, ಕುರಿಮರಿ.
ಅಲ್ಲ, ಕುರಿಮರಿನಾ ಯಾವುದು ಅಂತ?
ಒಟ್ಲು ಬೇರೆ.
ಪಟ್ಲು ಮರಿ, ಪಟ್ಲು ಮರಿ, 6.5.
AGRI.
ಹಾ, AGRANIMALS. ಹಾ ಹಾ, ಸಬ್ಸ್ಕ್ರೈಬ್ ಮಾಡ್ಬಿಡಿ. ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 7,500 ರೂಪಾಯಿ ಹಿಂಗೆ ಹೇಳ್ತೀವಿ.
7.5. ಹಾ,
ಹಾಂ, 7.5.
ಟಗರು ಮರಿನಾ, ಪಟ್ಲು ಮರಿನಾ, ಕುರಿ ಮರಿನಾ?
ಟಗರು ಮರಿ.
ಟಗರು ಮರಿ. ನೀವೇನ್ ಬೆಲೆ ಕಟ್ಟಿದ್ದೀರಾ? ಹಾ, ಬೆಲೆ 6,800. ಟಗರು ಮರಿನಾ?
ಹಾಂ, ಎಲ್ಲ ಟಗರು ಮರಿ.